ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ, ಇಲ್ಲೇ ನೋಡಾತ್ತೀರಿ ನೋಡ್ರಿ, ಇವೆಲ್ಲ ಮರಿಗಳು ಒಬ್ಬ ಹುಡುಗಂದ ಕನಸಿದ. ಹೌದ್ರಿ ದೋಸ್ತರ, ಇವನ ಹೆಸರು ಸತೀಶ್ ಅಂತೇಳಿ. ಇವಂದು ಅಡ್ರೆಸ್ ಬಂದು ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಎಂಡಿಗೇರಿ ಗ್ರಾಮ. ಈ ಗ್ರಾಮದೊಳಗೆ ಇವನೊಂದು ಟಗರುಗಳನ್ನು ಕಟ್ಟಬೇಕನ್ನೋ ಒಂದು ಆಸೆ. ಆ ಒಂದು ಆಸೆಯನ್ನು ಈಡೇರಿಸ್ಕೊಳ್ಳೋಕೆ ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಯಾನ ಅವ. ಹೌದ್ರಿ ದೋಸ್ತರ, ಈಗ ಮರಿಗಳು ಯಾವ ಯಾವ ಚಲೋ ಮರಿ ಇರ್ತಾವೋ ಅವನ್ನೆಲ್ಲಾನು ತೊಗೊಂಬರ್ತಾನೆ, ಕಣಕ್ಕೆ ಹಾಕ್ತಾನೆ, ಅವನ ಆಸೆನ ತೀರಿಸ್ಕೊಂಡು ನಂತರ ಒಂದು ರೂಪಾಯಿ ಜಾಸ್ತಿ ದುಡ್ಡಿಗೆ ಅವ ಮಾರಾಟ ಮಾಡ್ತಾನೆ. ಒಂದು ಕಪ್ಗಳನ್ನು ನೋಡಾತ್ರಿ, ಒಂದು ಬಹುಮಾನಗಳನ್ನು ನೋಡಾತ್ರಿ ನೀವು, ಲೆಕ್ಕಿಲ್ದರಷ್ಟು ಒಂದು ಬಹುಮಾನಗಳನ್ನು ಇವ ಒಂದು ಮಾಡ್ಕೊಂಡನ ಮರಿಗಳನ್ನ. ಅಂದ್ರೆ ಯಾವ ಟಾಪ್ ಟಾಪ್ ಮರಿ ಇರ್ತಾವ ಅವ್ನು ತೊಗೊಂಬರ್ತಾನ, ತೊಗೊಂಬಂದು ರಿಟರ್ನ್ ಒಳ್ಳೆ ರೇಟಿಗೆ ಅವನ್ನ ಮಾರಾಟ ಮಾಡ್ತಾನೆ. ಒಂದು ಇವಂದು ಆಸೆನೇ ತೀರಿರ್ಬೇಕು, ಇನ್ನೊಂದು ಕಡೆ ಇವಂದು ಇವನಿಗೆ ದುಡಿಮೆನೇ ಆಗಿರ್ಬೇಕು. ಈ ರೀತಿಯಾಗಿ ಮಾಡ್ಕೊಂಡ ಇವೊಂದೊಂದು ಭಾಗ ಎರಡನೇ ವಿಡಿಯೋ ನೋಡ್ಕೊಂಬರೋಣಂತ. ಅದಕ್ಕಿಂತ ಮೊದಲು ಯಾರೆಲ್ಲ ಪಟ್ನ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ಬರೀ ದೋಸ್ತರ, ವಿಡಿಯೋ ಶುರು ಮಾಡೋಣಂತ.
ಒಟ್ಟ ಕನ್ನಡ ನೋಡಿರ್ತೇನಲ್ಲ, ಕನಕ್ ಭಾಳ ಹೊಕ್ಕಿನ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಕನ್ನದಾಗ ಯಾವ ಟಗರ್ ನನ್ನ ಮನ್ಸಿಗೆ ಬರ್ತೈತೆ ಅದ ಟಗರ್ನ ಕೇಳೋದನ್ನ. ಯಾವ್ದು ಹೆಚ್ಚು ಆಡ್ತದ, ಸ್ಪೀಡ್ ಆಡ್ತತ್ಲ, ಅದ ಟಗರನ್ನ ನಾವು ಚಾಯ್ಸ್ ಮಾಡೋದನ್ನ.
ಹ್ಮ್ ಹ್ಮ್ ಚಾಯ್ಸ್ ಮಾಡೋದು ಒಂದ್ ಸಾವಿರ ರೋಲ್ ಜಾಸ್ತಿ.
ಒಂದ್ ಬಿಟ್ಟು ಯಾ ಐದು ಸಾವಿರ ಹೋಗ್ಲೇನ ಅದು ಅದನ್ನ ತಗೋದು.
ಹ್ಮ್
ಯಾಕಂದ್ರೆ ಮಂದಿಗೆ ಬೇಕಾಗಿದ್ದು ಈಗನ ಸೈಜ್ ಮೀಡಿಯಮ್, ತೂಕಿಗೆ ಮೀಡಿಯಮ್ ಇದ್ರು ತೂಕ ಮಾಡ್ಕೋಬೋದನ್ನ.
ಹ್ಮ್
ಗಡ್ಡಿ ಪಡ್ಡಿ ಜೋರದಕ್ಕೆ ಸ್ಪೀಡ್ ಇತ್ತಂದ್ರೆ ನಾ ಹತ್ತು ಸಾವಿರ ಹೆಚ್ಚಿಗೆ ಹಾಕಕ್ ಹೋಗ್ರಿ. ಒಟ್ಟು ಸ್ಪೀಡ್ ಬೇಕಣ್ಣ ಈಗಿನ ಜನಕ್ಕೆ ಒಟ್ಟ.
ಹ್ಮ್ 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 ಹ್ಮ್
ಯಾಕಂದ್ರೆ ಆ ಸ್ಪೀಡ್ ತಕ್ಕಂತೆ ಟಗರ್ ಇತ್ತಂತ ತಿಳ್ಕೊಣ ಯಾರಾದ್ರೂ ಮನಸ್ಸು ಮಾಡ್ತಾರಣ್ಣ.
ನೀವು ಎಷ್ಟು ಬೈಕ್ ಗೆದ್ದಿರಿ ನೀವು?
ಅಣ್ಣ ಬೈಕ್ ಅನ್ನು ಹಣೆ ಬಾರನೇ ಇಲ್ಲ ಅಣ್ಣ ನಮ್ಗೆ.
ನಮಗ್ ಬಡಿಯೋರಿ
ಒಟ್ಟ ಒಟ್ಟ ನಾ
ಹ್ಮ್
ಕೊಟ್ಟಾರ ಕೊಡ್ತಾವು.
ಕೊಟ್ಟಿದ್ದು ನಾ ಕೊಟ್ಟಿದ್ದು ಮಾತ್ರ ಅಷ್ಟು ಆಗ್ಯಾವನ.
ಹ್ಮ್ ಹ್ಮ್
ರಗಡ್ ಕಣಾನು ಮಾಡ್ಯಾವ, ಬೈಕ್ ನೋಡ್ದ ಮಾನ್ಯ. ಈಗ ಹಾಲಲ್ಲ ನಾ ಒಂದ್ ಎರಡ್ ಮೂರ್ ತಿಂಗಳದಿಂದ ರೀಸೆಂಟ್ ಆಗಿ ಹಾಲಲ್ಲಿ ಸಿಕ್ಕಿತ್ತಂತ ಚಲೋ ಸೈಜ್.
ಹ್ಮ್ ಹ್ಮ್
ಅದನ್ನ ಮುಚ್ಕೊಂಡಾರಿ ಕೊಟ್ಬಿಟ್ನ ಉದಗಟ್ಟಿ ಬೈಕಿನ ಕಣ ಹಾಲಲ್ಲ ಫಸ್ಟ್ ಆಗ್ಬಿಡ್ತೇನೆ.
ಹ್ಮ್ ನಿಮ್ಮ ಮಗ ಎಲ್ಲರಾಗ ಮರಿ ಬಿಚ್ಕೊಂಡ್ ಹೆಂಗ್ ಮಾಡ್ತೀರಿ? ಮರಿ ಬಿಚ್ಕೊಂಡ್ ಅಂದ್ರ
ಮರಿ ಬಿಚ್ಕೊಂಡ್ ಅಂದ್ರ ಹುಡುಗರ ಕಡೆ ಯಾರನ್ನಾರ ಕರೆದ ಕಟ್ಟಿಸ್ತೀವಿ.
ಕರ್ತದ, ಇಲ್ಲಾಂದ್ರ ಬ ಅವ ಬಿಚ್ಕೊಂಡ್ ಬಡ ಅವ ಬಿಚ್ಕೊಂಡ್ ಬಡದೇ ಬಿಡ್ತಾವಲ್ರಿ ಎಲ್ಲ.
ಇಂಥ ಹುಡುಗರು ಇರ್ತಾವ. ಹ್ಮ್ ಬಡ್ದಾಡ್ತಾವ್ರಿ.
ಹ್ಮ್
ಬಡ್ದಾಡ ಕೊಂಬರು ಮುಪ್ಪಾಗ್ಯಾವ.
ಒಂದ್ ಮೂರ್ ಕೊಂದ ಒಂದೊಂದು.
ಇಲ್ಲೇ ಮನ್ಯಾಗ.
ಹಾ,
ಹ್ಮ್
ಇಂಥ ಹುಡುಗರು ಇದ್ದು ಅಂದ್ರೆ ಬಾಯ ಪಾಠ ಟಗರ್ ಉಚ್ಕೊಂಡತಿ ಅಂತೇಳಿ ಕರ್ಕೊಂಬಂದ ಕಟ್ಟಿಸ್.
ಹ್ಮ್ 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 ಹ್ಮ್
ಮತ್ ಏನ್ ಮಾಡುದಪ್ಪ, ಟೈಮ್ ಬಂದಿರ್ತತೆ, ಕರುದು ಕರೆದ್ರ ಬರ್ತಾರ ಅವರೆಲ್ಲ ಇಲ್ಲಿ ಓಣ್ಯಾಗ.
ಹೌದೌದ್ರಿ. ಒಟ್ಟು ಒಂದ್ ವಾರಕ್ಕೆ ಎಷ್ಟು ಹತ್ತು ಮರಿ ತರ್ತಾನ ಹುಡುಗ, ಹತ್ತು ಮರಿ ತರ್ತಾನ.
ಹತ್ತು ಹೋಕ್ಕಾವ, ಹತ್ತು ಬರ್ತಾವ.
ಹ್ಮ್
ಹ್ಞೂ, ಅಲ್ಲಿ ಯಪ್ಪ ತಲಿ ಬಾವು ಅಂತ.
ಹ್ಮ್ ಹ್ಮ್
ಹ್ಮ್ ಅದಕ್ಕೆ ನಾನು ಹಾಟಿ ಬ್ಯಾಡ ಅಂದ್ರೆ ಕೇಳಂಗಿಲ್ಲ, ತಮಗ್ ಸಿಗದು ಬಿಡಂಗಿಲ್ಲ.
ಹ್ಮ್ ನೀವೇನಂತೀರಿ, ಬ್ಯಾಡ ತರಬೇಡ ಅಂತೀರ?
ಹ್ಞೂ, ಮತ್ತೆ ಎದಕ್ ಬೇಕು ಶಟುದಲ್ಲಪ್ಪ, ಕಾಲ ನಾರ ಜಗ್ತಾವ.
ಹ್ಮ್ ಬಟ್ ನಿಮ್ ನಿಮ್ದ ಏನಂದ್ರ ಬಾಳ ತರಕ್ ಹೋಗ್ಬೇಡಪ್ಪ, ಸ್ವಲ್ಪ ಇಟ್ಟು.
ಭಾಳ ತರಾಕ್ ಹೋಗ್ಬೇಡ, ಏಟ್ ಇರ್ತತ ಅಟ.
ಹ್ಮ್ ಆದ್ರ ನಿಮ್ ಮಗ ಇಲ್ಲ ಮಾಡಬೇಕ ತರಬೇಕ.
ಅದಕ್ ತಲಿನ ಅದ ಐತಿ.
ಹ್ಮ್ ಒಟ್ಟ ಟಗರ್ ಟಗರ್.
ಕರೆಕ್ಟ್ ಆಗದ. ಒಂದ್ ಹೋತಿಲ್ಲ, ಒಂದ್ ಎಲ್ಲಿ ಗಂಟು ಹಾಕಿರ್ತತೇನ ಫೋನ್ಯಾಗ, ಅವ್ರಿಗೆ ಇಳೇ ಬಿಟ್ಟಿರ್ತದ.
ಹ್ಮ್ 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 ಹ್ಮ್.
ನನಗ ಬಾ ಓಡಿ ಆಯ್ತು ಕಟ್ಟಿ.
ನಾಳೆಗೆ ಶುಕ್ರವಾರ ಬರ್ತಿರ್ಬೇಕಲ್ಲ ಅಲ್ಲಿ, ಯಾವ ಗಾಡಿ ನೂರು ರೂಪಾಯಿ ಹಾಕಿ ಬರ್ತೈತಿಲ್ಲ ಅಲ್ಲಿ.
ಶುಕ್ರವಾರ ಮುಂದೆ ಅಲ್ಲಿ ಆಯ್ತು ಕಟ್ಬಿಡ್ಲಿ ನನಗೆ ಹಂಗಾದ್ರೆ.
ಹ್ಮ್ ಹ್ಮ್ ಮತ್ತೆ ಈ ಅಣ್ಣಗೆ ಏನಪ್ಪ ಮಾರ, ಎರಡ್ನೂರು ಮುನ್ನೂರು ಐದುನೂರು ಸಾವಿರ ಹದಿನೈದು ನೂರು ಅಂತಾನೆ.
ಇಂಥ ತಿನ್ನಾಕ ಆಡ್ತಿಲ್ಲ.
ಕಾಡೈತಪ್ಪ
ಒಟ್ಟ ಟಗರಿ ಬಿಡಬೇಡ, ಕಲ್ಲಾಗೆಲ್ಲ ಐತಿ ಫಸ್ಟ್ ತಿಳ್ಕೊ.
ಮತ್ತು ಭಾಳ ಕೆಟ್ಟ ಐತಿ ಮತ್ತದ
ಎದಕ್ ಬಿಲ್ಲಿ ನಾ ಏನ ಇದ್ರ ಮಾಡ್ದೆ?
ಟಗರಿಗೆ ಕೆಟ್ಟ ಭಾಳ ಐತಪ್ಪ ಯಪ್ಪ ಅದು.
ಒಟ್ಟ ಅದ್ರದ್ದು ಮೈ ತಿಕ್ಕಬೇಕನ ಸತೀಶನ?
ನಾ ಮೈ ಸಿಕ್ಕಿದ್ರ ಅಂದ್ರ ಸುಮ್ಮನೆ ನಿಂದಿರ್ತತನ ಪಾಪ. ಸಣ್ಣ ಹುಡುಗರ್ಗತೆನ ಈ ನಾವು ದೋಸ್ತಿ ಗಿಸ್ತಿ ಹೆಂಗ್ ಅಡ್ಡಾಡ್ತಿರ್ತೀವಲ್ಲನ ಆ ತರದ ಒಟ್ಟ ಹಚ್ಕೊಂಡ್ಬಿಡತನ ಅದು.
ಸುಮ್ನೆ. ಹಾ. ಹ್ಮ್ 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 ಅಂತ ನಿನ್ ದೋಸ್ತ. ಹಾ ಹಾ ಹಾ.
ಈಗ ಯಾರನ್ನೂ ಅವ್ರು ಮೊದಲಿನ ಮಾಲಕರ ಕಡೆ ಎಲ್ಲ ಹೊಡಿತಿತ್ತಂತಾನೆ ಇದೆ.
ಹ್ಮ್
ಈಗ ನಾ ಮನಿಗ್ ಬಂದ ನಾನು ಒಳಗ ಕಟ್ಕೋತೀನ.
ಹ್ಮ್
ಹುಡುಗರು, ನಾವು, ನಮ್ಮ ಮಮ್ಮಿಯವರು, ನಮ್ಮ ಮಿಸ್ಸಸ್ ಅವ್ರು ಎಲ್ಲಾರು ಒಟ್ಟ ಯಾರಿಗೂ ಒಂದ್ ಬೋನ್ ಹಾಕಂಗಿಲ್ಲ ನಾ ಟಗರು.
ಹ್ಮ್ ಹ್ಮ್
ಅಷ್ಟ್ ಚಂದ ಐತಿ.
ಹ್ಮ್ ಅಂದ್ರೆ ಸ್ವಲ್ಪ ಹ್ಮ್ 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 ಅಂದ್ರ ಒಟ್ಟ ಅದನ್ನ ಈ ತರ ಸ್ವಲ್ಪ ಮಸಾಜ್ ಅದು ಮಾಡಿದಪ್ಪ ಅದು ಖುಷಿ.
ಅದಕ್ಕೆ ಇದನ್ನ ಈ ಮ್ಯಾಟ್ ಸಿಗತನ ಇದು. ಇಲ್ಲಿಕ ಇದು ಹೊರಗೆ ಗುಡ್ಡಕ್ಕೆ ಕಟ್ತಿದ್ದೆ ನಾ. ಅದ್ರ ಸಂಬಂಧ ಹಾ ಯಾ ಖುಷಿ ಅಣ್ಣ ವಾಕ್ ಹೊಡಿದು ಅದಕ್ಕೆ ಏನು ಒಂದೀಟ್ ಕಡಿಮೆ ಇಲ್ಲ ನಾ ಒಟ್ಟ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದಕ್ಕೆ ಹೆಂಗೆ ಇಟ್ಟು ಇರ್ಬೇಕು ಅನ್ಸುತ್ತೆ ಆ ಥರನೇ ಇಟ್ಬಿಟ್ಟಿನಿ ನಾನು ಅದಕ್ಕೆ.
ಹ್ಮ್ ಹ್ಮ್ ಅಂದ್ರ ರನ್ನಿಂಗ್ ಎಷ್ಟ್ ಯಾವ ತಗೊಂಡೋಕೆ?
ಹಾಂ ರನ್ನಿಂಗ್ ಕಡಿಮೆನ ಹೊಡಿದು, ಒಟ್ಟು ವಾಕ್ ಕಂಟಿನ್ಯೂ ವಾಕನ.
ಹ್ಮ್ ಅಡ್ಯಾಡಿಸ್ತಿ.
ಹಾಂ ಡೈಲಿ ಅಣ್ಣ ಒಂದು ಮೂರುವರೆ ಕಿಲೋಮೀಟ್ರ್ ಹೋಗ್ತೀವಿ, ನಡ್ಕೋತ ಹೋಗ್ತೀವಣ್ಣ.
ಎಲ್ಲಿಂದ ಎಷ್ಟು ಕಿಲೋಮೀಟರ್? ಕಾರ್ನೇ ಹೋಗಿರೋ? ನಡ್ಕೊಂತ ಹೋಗ್ಬಿಡ್ತಾರೆ.
ಹಾಂ ನಮಗೂ ಒಟ್ಟು ವಾಕ್ ಆಗುತ್ತಣ್ಣ, ಈ ಟಗರಿಗೆ ಒಟ್ಟು ವಾಕ್ ಆಗುತ್ತ, ಹಂಗಾಗಿ ಹೋಗ್ತೀವಿ.
ನಡ್ಕೊಂತ ಅದ್ರ ಬಿಟ್ಟು. ಹ್ಮ್ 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 ಅಪ್ ಅಂಡ್ ಡೌನ್ ಏಳು ಕಿಲೋಮೀಟರ್ ಡೈಲಿ.
ಹಾಂ ಡೈಲಿ
ಹಿಡಿಯಪ್ಪ
ಹ್ಮ್ ಹ್ಮ್
ಹೋಗತ್ತೀವಿ, ಅಡ್ಡಾಡೋದು
ಏಪ
ಅಪ್ಪ ಚಾ ಕುಡಿ.
ಹೋಗೋದು.
ಹ್ಮ್ ಕುಡಿ ಕುಡಿ ಕುಡಿಯುವ
ಹ್ಞೂ
ತೋ ಕೂಡ ಹುಡುಗ.
ಅಪ್ಪಾಜಿ
ಮೇವು ಇದು ಹುಲ್ಲ ಹುಲ್ಲ ಮೇವು ಇದಕ್ಕೆ.
ಹುಲ್ಲ ಹುಲ್ಲು ಮೇವು ತಿನ್ನಿಸ್ತೀನಿ ನಾನು.
ಹ್ಮ್ ಹ್ಮ್ ಬೇರೆ ಬೇರೆ ಏನೇನು ಹಾಕ್ತಿ ಮೇವು?
ಮೇವು ಅಣ್ಣ ಜಾಸ್ತಿ ಅಂದ್ರೆ ಇದಾನ
ಕಾಳು ಇಡ್ತೀವ್ರಿ.
ಹ್ಮ್
ಹುರುಳಿ ಕಾಳು, ಕಡ್ಲಿ ಕಾಳು, ಮತ್ತು ಸಜ್ಜಿ ಗುಗ್ರಿ, ಅದ ಮೊಟ್ಟೆ ಹುಲ್ಲು ಇದಾನ.
ಹ್ಮ್ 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 ಹ್ಮ್
ಎಲ್ಲಾರು ಹೊಟ್ಟೆ ಪಟ್ಟು ತೊಗೊಂಬಂತಾರನ, ಹೊಟ್ಟೆ ಪಟ್ಟ ಏನಂತ ಏನೂ ಇಲ್ಲ ಅಣ್ಣ.
ಹ್ಮ್ ಒಟ್ಟ ಹೊಟ್ಟೆ ಏನು ಹಾಕೋದಿಲ್ಲ. ಹ್ಮ್ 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 ಒಟ್ಟು ಯಶ್ಮೆ ಹಿಂಗಿಟ್ಬಿಡ್ತಿ, ಅದು ತಿಂದಾಟ ಬಂತ.
ಹಸಿ ಮೇವು ಹಾಕ್ತೀವಿ ಅಣ್ಣ ಜಾಸ್ತಿ. ಹಾ ತಿಂದಟ್ಟ ಬಂತನ ತಿನ್ಲಿಕ್ಕಂದ್ರೂ ಒಂದು ಸಂಜೆ ಮುಂದೆ ಒಂದಿಟ್ಟು ಅಲ್ಲಿ ಕೊಂಬಕ್ಕೆ ಕಟ್ಕೊಂಡ ಓದ್ತೀವಣ್ಣ.
ಹ್ಮ್ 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 ಅದು ಸ್ವಲ್ಪ ಕೊಡ್ತೀರ ಅದಕ್ಕೆ.
ಹಾ ತಿಂತತ ನಾವು ಕೈಯಾಗ ಕೊಟ್ರೆ ಸಾಕನ ತಾನ ತಿಂತೈತಿ.
ಹ್ಮ್ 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 ಒಟ್ಟ ಬಾಯ ಕೊಡ್ಬೇಕು ಅದಕ್ಕೆ.
ಹಾ
ಹ್ಮ್ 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 ಒಟ್ಟ ಎಂತ ಎಷ್ಟೆಷ್ಟು ಮರಿ ಹೋ- ಬಂದವು, ಎಂತೆಂತ ಮರಿ ಕೊಟ್ಟಿ ನಿಮ್ಮ ಮಂದಿಗೆ ಅಂದ್ರ ಈಗ?
ನಾ ನಾ ಟಗರ ಕೊಟ್ಟಿದ್ದು ಅನ್ಬೇಕಾದ್ರೆ ನಾ ಚಲೋ ಚಲೋ ಅವಾಗಿನ ಟೈಮ್ದಾಗ ನಮಗೆ ಗೊತ್ತಿದ್ದಿಲ್ಲ, ಇಟ್ಕೋಬೇಕು ಕಾಯ್ಬೇಕಂತ ಗೊತ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಗಿನ ಟೈಮ್ದಾಗ ಕಡ್ಲ ಕೊನ್ನೂರು ಗುಡಿನ ಅದು ನಮ್ದನ ಅಂದ್ರೇನೆ ಎರಡಲ್ಲ ಕೊಟ್ಟಿವಿ.
ಹ್ಮ್ ಸಣ್ಣದಿದ್ದ ಕೊಟ್ರೆ. ಹ್ಮ್ ಹ್ಮ್
ಎರಡಲ್ಲ ಆದ ಕೂಡ ಅದಾದ್ಮೇಲೆ ಕಟ್ ಒಂದು ಗಿಡ್ಡ ಅಂತಿತ್ತನ, ಅದು ಗಿಡ್ಡ ಇಲ್ಲ ಹಲಗ್ಲರಿಗೆ ಹೊಳ್ಳೆ ಕಡೆ ಸೌದತ್ತಿ ಸೈಡ್ ಒಂದು ಮಚ್ಚ ಕೊಟ್ಟಿದ್ದೇನೆ, ಅದು ಚಲೋ ಬಾ ಹುಲಿ ಕಟ್ಟಿ ಅಂತೇಳಿ ಅವ್ರ ಊರು ಸರ, ಅಲ್ಲಿ ಚಲೋ ಬಾ ಆಡ್ತೇನೆ.
ಹ್ಮ್ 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 ಹ್ಮ್
ಹೊಳ್ಳ ಅವ್ರ ಊರಾರ ಮತ್ತೆ ಹೊಳ್ಳೆ ಒಂದು ಜಲ ಹೋದ್ರ ನಾನು ನಂದ ನಾಲ್ಕಲ್ಲ, ಅದು ಏಕ ನಂಬರ್ದಾಗಿತ್ತಾನ, ಅದು ನಂಬರ್ ಮಾಡ್ತಿ ಬಿಡಣ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಮತ್ತೆ ಹುಬ್ಳಿಯರಿಗೆ, ದಾವಣಗೆರೆಯವರಿಗೆ, ಅಪ್ಪು ಚಾರ್ಲಿ ಅನ್ನೋರಿಗೆ ಅವ್ರಿಗೊಂದು ಎರಡು ಕೊಟ್ಟಿ ನಾನು.
ಹ್ಮ್ ಹ್ಮ್
ಅವು ಚಲೋ. ಪವನ್ ಗ್ರೂಪ್ನ್ಯಾರ ಅಂತ ಐತನ, ಲೋಕಿಕೆರಿ ಪವನ್ ಅವ್ರು, ಅವ್ರಿಗೂ ಒಂದು ಎರಡು ಪಲ್ಲ ಕೊಟ್ಟಿ ನಾನು, ಅವು ಏಕ ನಂಬರ್ದಾಗ ಅವು.
ಹ್ಮ್ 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 ಹ್ಮ್
ಒಳ್ಳೆ ಇಲ್ಲ ಮಾಡವಾಳ ಅಂತ ಐತನ ಪತ್ರೇಶ್ ಅನ್ನಾರು, ಅವ್ರು ಒಂದು ಕಡ್ಲ ಹೋದ್ರನ ನಾನು ಫಸ್ಟ್ ಟೈಮ್ ಕೊಡು ಕೊಡು ಅಂತೇಳಿ ಇಸ್ಕೊಂಡ್ ಕೇಸಿ ಆ ಕಡ್ಲ ಅವ್ರ ಕಡೆ ಹೋಗಿ ಏಕ ನಂಬರ್ದಾಗ ನಾಲ್ಕಲ್ಲ ಮನ್ ಬೈಕ್ ಹೊಡಿತಾನ, ಅದು ಲಿಪ್ಶಾ ಬೈಕ್ ಫಸ್ಟ್ ಪ್ಲೇಸ್ ಆತನ.
ಹ್ಮ್ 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 ಬೈಕ್ ಹ್ಮ್ ಹ್ಮ್
ಅದಾದ್ಮೇಲೆ ಕಟ್ಟ ನಾವು ಏನು ಮರಿ ಕೊಟ್ಟು ಕೊಡುದಿಲ್ಲ ಅಂತೇಳಿ ಇದೊಂದು ಇಟ್ಕೊಂಡ್ ಕೂತೀವನ.
ಹ್ಮ್ ಇದೊಂದೇ ಇಟ್ಕೊಂಡ್ ಕುಂದ್ರಿ ಈಗ.
ಹಾಂ, ಉಳ್ಕೆದು ತರೋದು ತೊಗೊಂಬರೋದು ಕೊಡೋದು ಮಾಡ್ತೀವನ.
ಈಗ ಹ್ಮ್ ಹ್ಮ್ ನೀವು ಎಷ್ಟು ಬೈಕ್ ಗೆದ್ದಿರಿ ನೀವು?
ನಮ್ಮ ರೇಟ್ ಬಂದ್ರೆ ಇಲ್ಲಿ ಸುಮ್ಮನೆ ಇಟ್ಕೊಂಡು ಕುಂದಿರ್ತೀವನ. ಅಣ್ಣ ಬೈಕನ್ನು ಹಣೆ ಬರ್ನೇ ಇಲ್ಲ ನಮ್ಗೆ.
ನಮಗ್ ಬಡಿಯೋಣ್ರಿ
ಒಟ್ಟ ಒಟ್ಟ ನಾ
ಹ್ಮ್
ಕೊಟ್ಟಾರ ಕೊಡ್ತಾವು.
ಕೊಟ್ಟಿದ್ದು ನಾ ಕೊಟ್ಟಿದ್ದು ಮಾತ್ರ ಅಷ್ಟು ಆಗ್ಯಾವನ.
ಹ್ಮ್ ಹ್ಮ್
ರಗಡ್ ಕನಾನು ಮಾಡ್ಯಾವ ಬೈಕ್ ನೋಡ್ದ. ಮಾನ್ಯ ಈಗ ಹಾಲಲ್ಲ ನಾ ಒಂದ್ ಎರಡ್ ಮೂರ್ ತಿಂಗಳದಿಂದ ರೀಸೆಂಟ್ ಆಗಿ ಹಾಲಲ್ಲಿ ಸಿಕ್ಕಿತ್ತಂತ ಚಲೋ ಸೈಜ್.
ಹ್ಮ್ ಹ್ಮ್
ಅದನ್ನ ಮುಚ್ಕೊಂಡಾರಿ ಕೊಟ್ಬಿಟ್ನ ಉದಗಟ್ಟಿ ಬೈಕಿನ ಕಣ ಹಾಲಲ್ಲ ಫಸ್ಟ್ ಆಗ್ಬಿಡ್ತೇನೆ.
ಹ್ಮ್ ಬೈಕನ ಹ್ಮ್
ಬೈಕ ಫಸ್ಟ್ ಆತನ. ಬೈಕ್ ಫಸ್ಟ್ ಆಗ್ಬಿಡ ಹೋಲ್ ಬಿಡಪ್ಪ ನಮ್ದೊಡ್ಡ
ನಾವ ಕೊಟ್ಟ ಮರಿ ಇವತ್ತು ಕೊಟ್ಟಿವಿ, ಒಂದೇ ಮುಂಜಾನೆ ಹೊಡೆದ್ ಬಿಡ್ತೀವಿ.
ಹ್ಮ್, ಏನಂದ್ರಿ ನೀವು?
ಏನು ನಮ್ಮ ಹಣೆ ಬರಲಿಲ್ಲಲ್ಲ
ಚಲೋ ಆತನ ಮತ್ತೆ.
ಹ್ಮ್ ಬೈಕಿನ ಹಣೆ ಬರ ಇಲ್ಲ.
ನಮ್ ಕೈಯಾಗಿದ್ರೆ.
ಹಾ, ಮತ್ತ ಅವರು ಪಾಪ ರೊಕ್ಕ ಕೊಟ್ಟಿರ್ತಾರ, ಚಲೋ ಆಗ್ಲಿ ನಂದು ಒಂದ್ ಹೆಸರು ಆಕತಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇನ್ನೂ ಒಂದ್ ಬಿಟ್ಟು ಆಟಗಾರ ಹೋಗಿತ್ತಾರ ಮಂದಿ, ಯಾಕಂದ್ರೆ ಚಲೋ ಕಟ್ಟಿಯಾರ ಅಂತೇಳಿ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಚಲೋ ಇದ್ದರ್ನ ಯಾರಾದ್ರೂ ಬರೋರ್ನ,
ತಂಗಿ
ಹ್ಮ್
ಚಲೋ ಟಗರ್ಲಿಕ್ಕಂದ್ರೆ ಯಾರು ಬರಂಗಿಲ್ಲ,
ಚಾ ಕುಡಿತೀವಲ್ಲ
ನಿನ್ನ ಹತ್ರ ಇದ್ರನ ಬಂದ್
ಯಾರಾದ್ರೂ
ಅಲ್ಲಿ ಹಾಲದ
ಕಾಸು
ಬರ್ತಾರ.
ನೋಡಿ.
ಒಯ್ತಾರ. ಹ್ಮ್
ಒಳ್ಳೆ ಚ ಜಾತಿ ಗೀತಿ ಬಿಳ್ಕಾಲ್ ಗಿಳ್ಕ ಹಂಚಿಕ
ಹ್ಮ್.
ಹ್ಮ್ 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 ಒಟ್ಟು ಜಾತ್ರೆಗೆ ಅದು ನೋಡ್ಕಾಸಿ ಒಟ್ಟ ನೀವು ಹೆಂಗ ಒಟ್ಟ ನಿಮ್ಮ ಅಂದ್ರೆ ನಿಮ್ಮ ಕಣ್ ನಿಮ್ಮ ಅಂಡ್ರ ಒಳಗೆ ಇರ್ತಾವ ಮರಿಗಳು, ಆಟ ಆಡಿಸು ಮರಿ ಫುಲ್ ಗ್ಯಾರಂಟಿ ಮರಿ ಇರ್ತಾವ.
ಹಂಗಿದ್ದು ಅಂದ್ರೆ ಒಯ್ತಾರಣ್ಣ. ಹಾ ಹ್ಮ್ ಹಾ ಹಾ ಒಟ್ಟ ಗ್ಯಾರಂಟಿ ಇದ್ದಿದ್ದು ಅಂದ್ರೆ ಏನಣ್ಣ, ಒಟ್ಟ ಕಣದ ಒಟ್ಟ ಕಣದ ನೋಡಿರ್ತೇನಲ್ಲ, ಕಣಕ್ ಭಾಳ ಹೊಕ್ಕಿನಣ್ಣ.
ಹ್ಮ್ ಹ್ಮ್ ಹ್ಮ್
ಕಣದಾಗ ಯಾವ ಟಗರ್ ನನ್ನ ಮನ್ಸಿಗೆ ಬರ್ತೈತೆ ಅದ ಟಗರ್ನ ಕೇಳೋದು. ಯಾವ್ದು ಹೆಚ್ಚು ಆಡ್ತದ ಸ್ಪೀಡ್ ಆಡ್ತತ್ಲ ಅದ ಟಗರನ್ನ ನಾವು ಚಾಯ್ಸ್ ಮಾಡೋದಣ್ಣ.
ಹ್ಮ್ ಹ್ಮ್ ಚಾಯ್ಸ್ ಮಾಡೋದು ಒಂದ್ ಸಾವಿರ ಹೋಲ್ ಜಾಸ್ತಿ.
ಒಂದ್ ಬಿಟ್ಟು ಯಾ ಐದು ಸಾವಿರ ಹೋಗ್ಲೇನ ಅದು ಅದನ್ನ ತಗೋದು.
ಹ್ಮ್
ಯಾಕಂದ್ರೆ ಮಂದಿಗೆ ಬೇಕಾಗಿದ್ದು ಈಗನ ಸೈಜ್ ಮೀಡಿಯಮ್ ತೂಕಿ ಗೀಕ ಮೀಡಿಯಮ್ ಇದ್ರು ತೂಕ ಮಾಡ್ಕೋಬೋದಣ್ಣ.
ಹ್ಮ್
ಗಡ್ಡಿ ಪಡ್ಡಿ ಜೋರದಕ್ಕೆ ಸ್ಪೀಡ್ ಇತ್ತಂದ್ರೆ ನಾ ಹತ್ತು ಸಾವಿರ ಹೆಚ್ಚಿಗೆ ಹಾಕಕ್ಕೂ ಇರ್ತಾರೆ. ಒಟ್ಟು ಸ್ಪೀಡ್ ಬೇಕಣ್ಣ ಈಗಿನ ಜನಕ್ಕೆ ಒಟ್ಟ.
ಹ್ಮ್ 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 ಹ್ಮ್
ಯಾಕಂದ್ರೆ ಆ ಸ್ಪೀಡ್ ತಕ್ಕಂತೆ ಟಗರ್ ಇತ್ತಂತ ತಿಳ್ಕೊಣ ಯಾರಾದ್ರೂ ಮನಸ್ಸು ಮಾಡ್ತಾರಣ್ಣ.
ಐಫೋನ್ ಅದ.
ನಿನ್ನ ಹತ್ರ ಬಂದು ಐದು ಕಣ ಅದಾವ.
ಐದು ಕಣ ಆದ್ರ ನೋಡೋಣ, ನಾಲ್ಕಲ್ಯಾಗ ಐದು ಕಣ, ಫಸ್ಟ್ ಸೆಕೆಂಡ್ ಥರ್ಡ್ ಹಿಂಗೆ ಆಗ್ಯಾವಣ.
ಹ್ಮ್
ಚಲೋ ಆಡೈತಣ್ಣ, ಆಟಕ್ಕೆ ಭಾಳ ಸ್ಪೀಡ್ ಐತಿ.
ಒಂದು ಲಕ್ಷದ ಇಪ್ಪತ್ತ
ಒಂದು ಲಕ್ಷದ ಮೂವತ್ತೈದು ಸಾವಿರ ಕೇಳ್ಯಾರ.
ಮೂವತ್ತೈದು ಸಾವಿರ ಆಫರ್.
ಹ್ಞೂ ಕೇಳ್ಯಾರನ. ನಾನು ಇನ್ನೂ ಏನು ಮಾತಾಡಿಲ್ಲೇನ.
ಹಾಂ, ಇದನ್ ಕೊಡ್ತಿ?
ಹಾಂ ಕೊಡ್ತೀನಿ ಅಂದ್ರೆ ಸ್ವಲ್ಪ ನಮ್ದು ರೇಟಿಗೆ ಬಂದ್ರೆ ಕೊಡೋದಣ್ಣ, ಇಲ್ಲಿಕ ಸುಮ್ಮನೆ ಎಂಟಲ್ಲಿ ಮಟ್ಟ ಕಟ್ಬೋದಣ್ಣ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಎಂಟಲ್ಲಾಗಿತ್ತು ದೊಡ್ಡ ರೊಕ್ಕಕ್ಕೆ ಮಾರ್ತತಣ್ಣ, ಹಂಗಾಗಿ ಇಟ್ಕೊಂಡು.
ಹ್ಮ್ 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 ನೋಡು ಮರಿ ಪ್ಯಾಟರ್ನ್ ಅದು ನೋಡಿ ಹೆಂಗೈತೆ.
ಚಂದ ಭಾಳ ಅಣ್ಣ, ಭಾಳ ಮಂದಿ ಫ್ಯಾನ್ಸ್ ಅದಾರಣ್ಣ ಚಕ್ ಮಂದಿನ.
ಹ್ಮ್ ಹ್ಮ್ ಕನ್ಕೊಂಡ್ರ ಅಂದ್ರ ಕನಕ ಹೋದ್ಮ್ಯಾಗ ಅಲ್ಲೇ ಭಾಳ ಕ್ಯಾಕಿ ಫುಲ್ನ.
ಹಾಂ ಏ ಫುಲ್ ಅಣ್ಣ, ಹುಡುಗರು ಅಂತೂ ಹಂಗಾನ. ಇದಕ್ಕೆ ಹೊಳ್ಳೆ ಟಗರ್ನವ್ರ ಪ್ರೇಮಿಗಳು ಹಂಗಾನ.
ಹ್ಮ್ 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 ಹ್ಮ್
ಯಾಕಂದ್ರೆ ಸುತ್ತಕಟ್ಟ ಐತಲ್ಲ ನಾ ಜಾತ್ಯಾಗ ಇದ್ದಾಗ ವಾಜ್ಯ ಇಂಥ ಟಗರ್ ಸಿಗುದು ಅಪರೂಪ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಕರಿ ಸಿಗ್ತಾವ, ಜಾಲಿ ಸಿಗ್ತಾವ, ಕಡ್ಲ ಸಿಗ್ತಾವ.
ಹೌದು ಬಿಡ. ಹಾ ಹಾ ಹಾ
ವೈಟ್ ಒಳಗೆ ಫೀವರ್ ಜವಾರ್ ಸಿಗುದು ಒಂದಿಟ್ಟು ಕಡಿಮೆನ ಬಿಳಿದ್ರಾಗನ.
ಬಿಳಿ ಒಳಗ. ಹಾ ಹಾ ಹ್ಮ್
ಅದ್ರಾಗ ಬಿಳಿದ್ರಾಗ ಎಳಿ ಸಿಗ್ತೈತೆನ, ಮೌಳ ಸಿಗ್ತೈತಿ, ಕರ್ಕನ ಕರ್ಕಿಮಿ ಸಿಗ್ತೈತಿ.
ಹ್ಮ್ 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 ಹ್ಮ್
ಜವಾರಿ ಸಿಗುದು ಕಡಿಮೆನ. ಜವಾರಿ ಸಿಕ್ರು ಗಡ್ಡಿ ಈ ತರ ಇರುದಿಲ್ಲ, ಸೈಜ್ ತೂಕ ಈ ತರ ಬರೋದಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲದ್ರಾಗೂ ಇರೋದು ಹತ್ಕೊ ಒಂದು ಬಿಟ್ಟಿರ್ತಾವ ನಂಗವು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದು ಪುಣ್ಯನ ಸುಮ್ಮ ಅದ ಬೇನ್ ಮಟ್ಟಿದನ ಫಸ್ಟ್ ಟೈಮ್ ಇದೆ.
ಹ್ಮ್ ಹ್ಮ್
ನಾವು ಹಂಗೆ ಹಿಂಗೆ ಮಾಡ್ಕೇಸ್ ನಮ್ಮ ಮನೆಗೆ ಹೋಗೋದನ್ನ ಇರ್ತದೆ ತೊಗೊಂಬಂದಿವಣ್ಣ.
ಅವ್ರ ಜೊತೆ ಮಾತಾಡಿ ಅಡ್ಜಸ್ಟ್ಮೆಂಟ್ ಮಾಡಿ ನೀವು ತೊಗೊಂಬಂದ್ರಿ. ಹಾ ಹಾ
ತೊಗೊಂಬಂದ್ ಕೇಸಿ ಈಗ ಅವ್ರ ಕಡೆ ಅಷ್ಟು ಅಡೆ ಬಿಟ್ಟತ ಗೊತ್ತಿಲ್ಲಣ್ಣ, ನಮ್ಮ ಕಡೆ ಮಾತ್ರ ಏಕ ನಂಬರ್ದಾಗ ಐತೆಣ್ಣ, ನಂಬರ್ದಾಗ ಐತೆ.
ಹಾ ಹಾ ನಂಬರ್ದಾಗೈತೆ. ಓಕೆ.
ಶುಕ್ರವಾರ
ಶುಕ್ರ ಹಾಕೊಂಬ್ರ ಆಯ್ತಾ?
ಅದನ್ನ ಹಾಕೊಂಬರ್ಲೆ
ಹಾಕೊಂಬ್ರ ಆಯ್ತಾ? ಟುಣಕ್ ಯಾರು ಗಿರಾಕಿ ಬಂದ್ರೆ ಕೊಡ,
ಬಂದ್ರೆ ಮುಗಿತೆ, ಬರ್ಲಿಕ್ಕಂದ್ರ ಅದನ್ನ ಹಾಕೊಂಬಂದಿರ್ತಾನೆ ಫೋನ್ ಮಾಡಿ.
ಬಾಂದ್ರ ಕೊಡ, ಬರ್ಲಿಕ್ಕಲ್ಲ.
ಅದನ್ನ ಟೈಮ್ ಅದನ್ನೊಂದು ಥರ ಮಿಕ್ಸ್ ಮಾಡಿ ಕೇಸಿ ಒತ್ತೀನಣ್ಣ.
ಹ್ಮ್
ಸಂಜೆ ಟೈಮ್ ಏನೈತಲ್ಲ ಅದ ಫ್ರೀ ಬಿಟ್ಬಿಡ್ತೀನಣ್ಣ.
ಹ್ಮ್
ಅದು ಏಡ್ತೈತೆ ಅದು ಅಟ್ ಒಣ ಗೋಧಿರಾಗಲಿ ಜೋಳದ ಕಲರ್ ಆಗಲಿ ಹಾಕಿ ಕ್ಯಾಶ್ ಕೈ ಬಿಟ್ಬಿಡ್ತೇನೆ.
ಹ್ಮ್
ಸಂಜೆಗೆ ಒಂದು ಲೀಟ್ರ್ ಹಾಲು ಹಾಕೋದ್ರೆ ಒಂದು ಎರಡು ಮೊಟ್ಟೆ ಹಾಕಿ
ಹ್ಮ್ ಏ ಮೊಟ್ಟೆ ಯಾವ್ದು ಹಾಕ್ತೀರಿ? ಪರಮ್ ಹಾಕ್ತೀರಿ?
ಏ ಜವಾರಿನ, ಜವಾರಿ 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 ಇಲ್ಲೇ ನಮ್ಮನು ಕೋಳಿ ಅದಾನ.
ಜವಾರಿನ. ಜವಾರಿ ಎಲ್ಲಿ ತೊಗೊಂಬರ್ತೀರಿ ನೀವು?
ಮತ್ತು ನಮ್ಮ ಕೋಳಿ ಏನಾರ ಮನ್ಯಾಗ ಮೊಟ್ಟೆ ಇರ್ಲಿಕ್ಕೆ ಹೊರಗಡೆ ಹೋಗಿ ತೊಗೊಂಬರ್ತೇವೆ, ಇಲ್ಲ ಊರಾಗ ಸಿಗ್ತಾವನ.
ಹೊರಗಡೆಯಿಂದ ತೊಗೊಂಬರ್ತಾರೆ. ಹಾ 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 ಹೊರಗಡೆ ತೊಗೊಂಬಂದ್ ಕಾಸು ಹಾಕ್ತೀವಿ.
ಹಾಂ
ಒಟ್ಟು ತತ್ತಿ ಹಾಕಬೇಕಾ?
ಹಾಕ್ಲೇಬೇಕಣ್ಣ.
ಎತ್ತ ಹಾಕ್ಲಿಕ್ಕಂದ್ರೆ ಏನಾಗತ್ತ?
ಯಾಕಂದ್ರೆ ಹಾಕ್ಲಿಕ್ಕಂದ್ರೆ ಏನಿಲ್ಲ ಅಣ್ಣ ಪ್ರಾಬ್ಲಮ್ ಅಂದ್ರೆ ಎದಿಗಿದಿ ಸ್ವಲ್ಪ ಗಟ್ಟಿ ಆಗತ್ತಣ್ಣ, ನೋವು ಗೀವು ಎಲ್ಲ ಸಹಿತೈತಿ ಟಗರ, ಹಂಗಾಗಿ ಫಿಟ್ ಬರ್ತೈತಣ್ಣ ಸ್ವಲ್ಪ.
ಹಾ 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 ಹ್ಮ್
ಮೊಟ್ಟೆ ಗಿಟ್ಟೆ ತೊಗೊಂಡು ಕುಡ್ದು ಅಂದ್ರೆ ಅದ್ರ ಸಂಬಂಧ ಮೊಟ್ಟೆ ಹಾಕ್ತೀವಿ ನಾವು.
ಹಾ
ಹೊಳ್ಳೆ ಒಂದೊಂದು ಕಪ್ ಅಳ್ವಿ ಹಾಕ್ತೀವಿ ನಾವು, ಅಳ್ವಿ
ಅಳಿವಿ ಅಳಿವಿ ತಾಕತ್ತು ಭಾಳ ಬರ್ತಾರೆ.
ಅಯ್ಯ ಅದು ಚಲೋ ಅಣ್ಣ.
ಅದರ ಏನು?
ಅಳ್ವಿ ಅಂದ್ರೆ ನಾ ನೋವು ಗೀವು ಏನೋ ಒಳಗಿದ್ರು ಮಾಯ್ತಾವ ಅಂತನೂ ನಮ್ಮ ಹಿರಿಯರ್ದನ ಅದು ಹೇಳಿದ್ದೆ.
ಹಾ ಹಾ ಹಾ
ಹಂಗಾಗಿ ನಾವು ಅಳ್ವಿ ಮೊಟ್ಟೆ ಅಂತೂ ತಪ್ಸಂಗಿಲ್ಲ, ಹಾಕ್ತೀವಿ
ಹಾ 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 ಈಗ ನೀವು ಮರಿನ ಬಡಿದಾಡಸಕ್ ತೊಗೊಂಡೋಕ್ಕಿರ, ತೊಗೊಂಡ್ ಹೋಗ್ ತಗೊಂಡ್ ಬರ್ತೀರಲ್ಲ, ಅವಕ್ಕೆ ಯಾವ ರೀತಿ ಒಂದು ಟ್ರೀಟ್ಮೆಂಟ್ ಮಾಡ್ತೀರಿ ನೀವು?
ಹಾಂ ಅಣ್ಣ. ಹಾಂ ಈಗ ಹೋಗಿ ನಾವು ಬಡ್ದಾಡ್ಸಿ ಬಂದ್ಮೇಲೆನ ಒಂದು ಭಾಳ ಒಂದು ಹುಲ್ಮೆ ಹುಲ್ಮೆ ಒಂದು ಒಂದು ಪುಟ್ಟಿ ಹುಲ್ಮೆ ಕಡ್ದಿಡ್ತೀವಿ ನಾವು ಮೊದಲು ತಿನ್ಲಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದ್ರಾಗಲಿ ತಿಂದ್ಮೇಲೆ ಒಂದು ಸ್ವಲ್ಪ ನೀರು ಕುಡಿದ್ಮೇಲೆ ಆಮೇಲೆ ಏನೈತಲ್ಲ ಒಂದು ಗುಳ್ಗೆ ಹಾಕ್ತೀವಿ ನಾವು, ನಿಮ್ಮು ಹಿಟ್ಟು ಗುಳ್ಗೆ.
ಹ್ಮ್ ಹ್ಮ್ ಹ್ಮ್
ಗುಳ್ಗೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಫ್ರೆಶ್ ಆದ್ಮೇಲೆ ಒಂದು ಎರಡು ಮೂರು ಎಳ್ನೀರು ಹಾಕ್ಬಿಡ್ತೀವಿ ನಾವು.
ಹ್ಮ್ ಎಳ್ನೀರ್ ಹಾಕ್ಬೇಕ? ಎಳ್ನೀರ್ ಯಾಕೆ ಹಾಕ್ಬೇಕ?
ಎಳ್ನೀರು ಹಾಕ್ತೀವಿ ಅಂದ್ರೆ ಅದು ಆಡಿ ಒಂದು ಸ್ವಲ್ಪ ಸುಸ್ತಾಗಿರ್ತಾನೆ, ಮೈಯಾಕೆ ನುಸ್ಸಿರ್ತಾವ.
ಹಾ ಹಾ
ಒಟ್ಟು ಎಳ್ನೀರು ಪಳ್ನೀರು ಕುಡ್ದು ಅಂದ್ರೆ ಒಟ್ಟು ಹಳವಾರು ಅನ್ಸತ್ತಣ್ಣ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಜಡ್ಡು ಪಡ್ಡು ಇದ್ರು ಇರಲಿ ಬಿಡಲಿ ಒಟ್ಟ ಅಂದ್ರೆ ಅದಕ್ಕೆ ಬರಂಗಿಲ್ಲ ಅಂತಾನ ಜಡ್ಡ, ಜಡ್ಡು ಬರಂಗಿಲ್ಲ.
ಹ್ಮ್ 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 ಅಂದ್ ಜಡ್ ಇದ್ರು ಜಡ್ ಬರಂಗಿಲ್ಲ.
ಎಳ್ನೀರು ಕುಡ್ದು ಆರಾಮ್ ನಿದ್ದೆ ಮಾಡ್ತಾವನ.
ಹ್ಮ್
ಅವಕ್ಕೆ ರಾತ್ರಿ ಬೆಳ್ತಾನಂದ್ರೆ ಅಲ್ಲಿ ಕಣದಾಗ ನಿಂತು ನಿಂತು ಸುಸ್ತಾದಂಗಾಗಿ ಸ್ವಲ್ಪ ಮಬ್ಬಾಗಿರ್ತಾನೆ.
ಹ್ಮ್ ಹ್ಮ್
ಅದಕ್ಕಾಗಿ ಮನಿಗೆ ಬಂದು ಕೇಸಿ ನಿದ್ದೆ ಮಾಡಲಿ ಅಂತೇಳಿ ಎಳ್ನೀರು ಹಾಕಿಬಿಟ್ಟಿರ್ತೀನಿ ನಾನು.
ಹ್ಮ್ ಎಳ್ನೀರ್ ಹಾಕಿಬಿಡ್ತಾರೆ.
ಹಾಂ ಅಣ್ಣ.
ಹ್ಮ್ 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 ಅದಾದ ನಂತರ
ಅದು ಆದ ಕೂಡಲೇ ಅದು ರೆಸ್ಟಿಗೆ ಬಿದ್ದ ಕೂಡಲೇ ಮತ್ತೆ ಮಾರ್ನಿಂಗ್ ಅದು ಹೆಂಗೆ ಇರ್ತೈತೆ ಹಂಗೆ ಮಾಮೂಲಿ ಮಾಡ್ಕೊತ ಹೋಗೋದಕ್ಕೆ.
ತಡಿ ತಡಿ ತಡಿ. ಹ್ಮ್ ಈಗ ನೀವು ಕನಕ್ ಮರಿ ತಗೊಂಡ್ ಹೋಗ್ತಿರಲ್ಲ, ಒಂದ್ ಯಾವ ರೀತಿ ತಯಾರಿ ಮಾಡ್ಕೊಂಡ್ ಹೋಗ್ತೀರ?
ಹಾಂ ಅಣ್ಣ. ಅಣ್ಣ ಒಬ್ಬೊಬ್ರು ಮರಿಗೆ ಮೇಯ್ಸ್ಬಿಟ್ಟು ಕನಕ್ ಹೋಯ್ತಾರ, ಒಬ್ಬೊಬ್ರು ಮೇಯ್ಸ್ಲಾರ ಹೋಯ್ತಾರ.
ಹ್ಮ್
ನಮ್ಮ ಕುರಿ ಹಂಗಂದ್ರ ನಮ್ಮ ಒಂದಿನ ಉಪವಾಸ ಇದ್ರನ ಆಡ್ತಾವನ. ಯಾಕಂದ್ರ ಅವು ಕಾಳುಗಳು ಹಾಕಿದ್ವು ಅಂದ್ರೆ ಹೊಟ್ಟೆ ಕುಟ್ಟಿಡ್ದಂಗಾಗಿ ಆಡೋ ಟಗರ್ನು ಓಡಿ ಬರ್ತಾವನ.
ಹ್ಮ್ ಹ್ಮ್
ಹಂಗಾಗಿ ನಾವು ಒಂಚೂರು ಕೂಳ್ ಹಾಕಂಗಿಲ್ಲ ಅಣ್ಣ. ಈಗ ನಾಳೆ ಕಣ ಆಯ್ತಂದ್ರೆ ಇವತ್ತು ಫ್ರೀ ಬಿಟ್ಬಿಡ್ತೇವೆ ಅದನ್ನ.
ಹ್ಮ್ ಹ್ಮ್
ಇವತ್ತೇನು ಹಾಕಂಗಿಲ್ಲ, ಅದು ಏಟ್ ನೀರು ಕುಡಿದಟ್ಟು ಅದು ಏಟ್ ಮೇವು ತಿಂದಟ್ಟು ಕರೆಯನ.
ಹ್ಮ್
ನಾವು ಅದಕ್ಕೇನು ಕಾಳು ಗಿಳಿ ಏನು ಹಾಕಕ್ ಹೋಗಲ್ಲಣ್ಣ.
ಹ್ಮ್ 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 ಹ್ಮ್
ಒಬ್ಬರು ಇನ್ನೊಂದು ಟೈಮ್ ಏನ್ ಮಾಡ್ತಾರ, ಒಂದೊಂದ್ ಮರಿ ಹಾಕಿದ್ದು ಆಡ್ತಾವನ, ಹಾಕ್ಲಿಕ್ಕೂ ಆಡ್ತಿರ್ತಾವನ.
ಹ್ಮ್ ಹ್ಮ್ ಹ್ಮ್
ಆ ರಮ್ಮು ಮಾತ್ರನ ಒಟ್ಟ ಉಪವಾಸ ಇಟ್ಟು ಹಾಕ್ತೀವನ, ಯಾಕಂದ್ರೆ ಏನೂ ಆಗ್ಬಾರ್ದು ಅಂತೇಳಿ.
ಉಪವಾಸ ಇಟ್ಟ ಆಟ ಆಡತ್ತೀರಿ. ಹಾ ಹಾ.
ಹಾಂ
ಈಗ ಹೆಂಗ ಹೋಗಿರ್ತಾರ ಕನಕ್ ಹೋಗ್ಬೇಕಾದ್ರ ಆ ರಿಕ್ಷಾದಾಗ ತಗೊಂಡ್ ಹೋಗ್ತೀರಿ?
ಹಾಂ ರಿಕ್ಷಾ ನಾ ಬಾಡಿಗೆ ಮಾಡಿರ್ತೀವಣ್ಣ. ಇಲ್ಲಿಕಂದ್ರೆ ಒಂದೊಂದು ಇದ್ದು ಅಂದ್ರೆ ನಮ್ದು ಒಂದು ಕಾರ್ ಐತನ, ಅದ್ರಾಗ ಹಾಕೊಂಡು ಹೋಗ್ತೀವಿ.
ಒಂದ್ ಕನಕ್ ಹಾಕ್ಬೇಕಂದ್ರ ಎಷ್ಟ್ ಮರಿ ತಗೊಂಡ್ ಹೋಗ್ತೀರಿ?
ಒಂದು ಕನಕ್ ಹೋಗ್ಬೇಕಾದ್ರೆ ನಾ ಒಂದು ಎರಡರಿಂದ ಮೂರು ಮರಿ ಹಾಕ್ತೇನೆ.
ಮೂರ್ ಮರಿ ಹಾಕಿ ಬಿಡ್ತೀರಿ.
ಹಾಂ, ನಾಲ್ಕಲ್ಲಿ ಇದ್ದು ಅಂದ್ರೆ ಒಂದು ಎರಡು ಹಾಕಿರ್ತೇನ, ಹಾಲಲ್ಲಿ ಇದ್ರೆ ಒಂದು ಹಾಲಲ್ಲಿ ಒಂದು ಹಾಕಿರ್ತೀವಿ, ಎರಡಲ್ಲಿ ಒಂದು ಹಾಕಿರ್ತೀವಿ, ಒಟ್ಟ ಒಂದು ಮೂರು ನಾಲ್ಕು ಮರಿ ಹೋಯ್ತೀವಣ್ಣ ದೊಡ್ಡ ಗಾಡಿ ಮಾಡ್ಕೊಂಡು.
ಹ್ಮ್ ಹ್ಮ್ ಹಾ, ಮೂರ್ನಾಲ್ಕು ಮರಿ ಹೋದ ಕ್ಯಾಶ್ ಏನು ಕನ ನಿಮ್ಮದ ಅಂತ ಹೋಗ್ತಿರೋ ಅಥವಾ ಹೆಂಗ?
ಏನಣ್ಣ ಅದು ಭಗವಂತನ ಕೈಯಂದನ, ಏನೋ ಎದ್ದಂತ ಹೇಳಿ ಚಲೋ ಇತ್ತಂದ್ರೆ ಅದು ಆಗ್ಬೋದನ, ಫೈನಲ್ ಬಂದು ಕಟ್ಟು ಆಗ್ಬೋದು, ಚಲೋ ಮರಿ ಬಿದ್ದ ಕೇಸಿ ಟಾರ್ಗೆಟ್ ಕಚ್ಚಿ ಆಡು ಆಡ್ಬೋದು.
ಹ್ಮ್ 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 ಹ್ಮ್
ಒಟ್ಟ ಏನೋ ಆಕ್ಕತ್ತಂತ ಹೋಗಿರ್ತೇವಣ್ಣ.
ಏನೋ ಅಕ್ಕತಿ ಅನ್ನೋ ಒಂದು ಇದ್ರ ಮ್ಯಾಗ ಹೋಗಿರ್ತೀರಿ.
ಹಾಂ ಹೋಗಿರ್ತೇನ, ಆದ್ರೂ ಖುಷಿನೇ ಮತ್ತೆ ಆಗ್ಲಿಕ್ಕೂ ಖುಷಿನೇಣ.
ಒಟ್ಟ ಖುಷಿ, ಒಟ್ಟ ಚಟ್ಕೊಂಡ್ ಬರೋದು, ಒಟ್ಟ ಹಿಂಗಿಲ್ಲ.
ಒಟ್ಟ ನಕ್ಕೋತನೇ ಇರೋದಣ್ಣ. ಹಾಂ ಏನಿಲ್ಲಣ್ಣ, ಈಗ ಹೋಗಿ ಓಡೋಗತ್ತೆ ಮತ್ತೊಂದು ಕನ್ನಡ ಸಿಗ್ತತೆ ಅಂತೇಳಿ ಬರೋದಣ್ಣ.
ಹಾ, ಬೇಜಾರಾಗೋದು ಅಷ್ಟೇ.
ಹಾಂ
ಹ್ಮ್ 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 ಇದು ಹುಡುಗರಿಗೆ ಒಂಥರ ಹುಚ್ಚಾಗ್ಬಿಟ್ಟತ್ತೆ ಸತೀಶ.
ಹಾಂ
ಈಗ ಮರಿ ತರುದು, ಅದ್ರ ಬರೀ ಆಟ ನೋಡುದು, ಒಟ್ಟ ಆಟ ನೋಡುದು, ಆ ಮತ್ತ ಆಟ ಆಡ್ಸೋದು, ಕನ ಮಾಡೋದು, ಈ ತರ ಅದೇನು ಒಂಥರ ಹುಚ್ಚು.
ಹಾಂ ಹಾಂ
ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಂಗೆ?
ಅಂದ್ರೆ ಫಸ್ಟ್ ನಾವು ಅದ ಮರಿ ಕಟ್ಲಾರ್ದ ಫೀಲ್ಡಿನ ಟೈಮ್ದಾಗನ ನಮಗೂ ಹಂಗ ಅನಿಸುತ್ತನ.
ಹ್ಮ್ ಹ್ಮ್ ಹ್ಮ್
ಈಗ ನಾವಾಗಲೇ ಸ್ವಂತ ಕಟ್ಟಿ ಕೇಸ್ ನಾವು ಕಣ ಮಾಡತ್ತೀವಿ ಅಂದ್ರೆ ಒಂಥರ ಅದ್ರ ಮೇಲೆ ಜಾಸ್ತಿ ಪ್ರೀತಿ ಹಾಕೊಂಡು ಹುಡುಗರಿಗೆ ಹಂಗ ಅನ್ಸುತ್ತನ.
ಹ್ಮ್
ಅವರು ಕಡೆದಾರ ಯಾರು ಸಪೋರ್ಟ್ ಮಾಡ್ತಿರಂಗಿಲ್ಲಣ್ಣ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದಕ್ಕೆ ಆ ಥರ ಒಟ್ಟು ಅದ್ರ ಮೇಲೆ ಒಂದು ಕ್ರೇಜ್ ಅಣ್ಣ. ನನಗೂ ಅದು ಅಷ್ಟು ಇಷ್ಟು ದಿನ ಆತನ ಕಟ್ಟಾಕತ್ತೆ, ಅದ್ರ ಮ್ಯಾಗಿನ ಪ್ರೀತಿನ ಹೋಗಿಲ್ಲ ಬಿಡೋಣ.
ಹ್ಮ್
ಮತ್ತೆ ಆಟ ಟಗರ್ಬೇಕನ್ನ ಒಂದು ಎರಡು ಇದ್ರೆ ಆಗೋಲ್ಲಣ್ಣ, ಒಂದು ನಾಲ್ಕೈದು ಟಗರ್ ಬೇಕಣ್ಣ ಮನ್ಯಾಗ.
ಒಟ್ಟು ಟಗರ್ಬೇಕ. ಹ್ಮ್ ಹ್ಮ್ ಹ್ಮ್
ಅದು ನಮ್ದು ಎಷ್ಟೋ ಕಾಸ್ಟ್ ಇರಲಿ, ಬಡವ ಇರಲಿ, ಏನೇ ಇರಲಿ, ಆ ಸಾಲ ಮಾಡ್ಯಾರ ತೊಗೊಂಬಂದು ಕಟ್ತೀನಿ ಅಣ್ಣ.
ಹ್ಮ್
ಒಟ್ಟು ಕುರಿ ನೋಡ್ಬೇಕನ್ನೋ ಅನಿಸ್ತಾ ಅನಿಸ್ತಾ ಅಂತ ತಿಳ್ಕೊಣ, ಒಟ್ಟು ಅಂತ ತೊಗೊಂಬಂದು ಇಟ್ಬಿಡ್ದಣ.
ಹಾ,
ಒಟ್ಟು ಬೇಕಣ್ಣ ಒಟ್ಟು ಟಗರ್, ಒಟ್ಟು ಕಣಕ್ಕ ಅದು ಆಡೋದು ನೆಕ್ಸ್ಟ್ ಇರಲಿ, ಒಟ್ಟು ಮನ್ಯಾಗ ಮರಿಬೇಕಣ್ಣ,
ಒಟ್ಟು ಟಗರ್ಬೇಕ. ಹ್ಮ್ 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 ಒಟ್ಟು ಮನ್ಯಾಗ ಒಟ್ಟು ಇರ್ಬೇಕು ಮರಿ.
ಒಟ್ಟು ಇರ್ಬೇಕಣ್ಣ ಮರಿಗಳಣ್ಣ.
ಹ್ಮ್ ನಿಮ್ಗೆ ಎಲ್ಲೆಲ್ಲಿ ತನಕ ಕಾಂಟ್ಯಾಕ್ಟ್ ಐತಿ ಅಂದ್ರೆ ಈ ಟಗರ್ ಫೀಲ್ಡ್ ಒಳಗ?
ಐತಣ್ಣ ಸುಮಾರು ದೂರ ಅಂದ್ರೂ ಹರಿಹರ, ದಾವಣಗೆರೆ, ಈ ಕಡೆ ದುರ್ಗ ಸೈಡನ, ಮತ್ತು ಹೊಸಪೇಟೆ, ರಾಣೆಬೆನ್ನೂರು, ಹುಬ್ಳಿ ಈ ಕಡೆ ಬಂದ್ರೆ ನಾವು ಹುಬ್ಳಿ ಗಿಬ್ಳಿ, ಸವದತ್ತಿ, ಯಲ್ಲಮ್ಮಗುಡ್ಡ, ಎತ್ತಿನಗುಡ, ಒಳ್ಳೆನಕ ಈ ಕಡೆ ಎಲ್ಲ ನಮ್ಮ ಲೋಕಲ್ ಸುತ್ತಮುತ್ತ ಮಾಚಕ್ನೂರು ಆತು.
ಹ್ಮ್ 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 ಅಂದ್ರೆ ಈ ಒಂದು ಫೀಲ್ಡ್ ಬಹಳ ದೊಡ್ಡದೈತಂತೆ ಹಾಳ.
ಹಾಂ ದೊಡ್ಡದು ಭಾಳ ಐತೆ, ಇಲ್ಲಿಲ್ಲ ಅನ್ನಂಗಿಲ್ಲಣ್ಣ, ಎಲ್ಲ ಕಡೆ ಐತಣ್ಣ.
ನಮ್ಮ ಈ ಒಂದು ಟಗರಿನ ಫೀಲ್ಡ್ ಬಹಳ ದೊಡ್ಡದೈತಂತೆ, ಹೌದಲ್ಲ? ಹಾ, ಹ್ಮ್
ಆಲ್ಮೋಸ್ಟ್ ನನ್ನ ಪ್ರಕಾರ ಈ ಕಡೆ ಎಲ್ಲ ನಮ್ಮ ಸೈಡ್ ಕಣ ನಡಿತಾವನ.
ಹ್ಮ್
ಒಂದೊಂದು ಸೈಡ್ ಎಲ್ಲ ಒಂದು ಸಿಂಗಲ್ ಜ್ಯೂಸನ, ಬರೀ ಬೆಟ್ಟಿಂಗ್ ಜ್ಯೂಸ್.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರು ಸುಖಿಗೂ ಕೊಟ್ಟಿರ್ತಾರಣ್ಣ. ಬಟ್ ಕುರಿ ಇಲ್ಲಿದ್ದ ಜಾಗ ಎಲ್ಲಿ ಇಲ್ಲ ನೋಡೋಣ. ಟಗರ ಕಟ್ಟೋರು ಎಲ್ಲ ಕಡೆ ಅದಾರಣ್ಣ ಆಲ್ಮೋಸ್ಟ್.
ಈಗ ಹ್ಮ್ ಈಗ ನಿನ್ನ ನಿನ್ನ ಲೈಫ್ನೊಳಗ ಇದು ನೋಡತ್ತಿಲ್ಲ, ಹೈಯೆಸ್ಟ್ ರೇಟ್ ಯಾರ್ದು ಮಾರಿರ್ಬೋದು ಅಂದ್ರೆ ಹೈಯೆಸ್ಟ್ ದೊಡ್ಡ ರೇಟ್ ಮರಿ ಟಗರು?
ಹಾಂ ಹಾಂ ಈ ಕುರಿ ಪಿಣ್ಣೆ ನಮ್ಮ ಭಾಗದಾಗನ,
ಹಾ, ನಿಮ್ ಭಾಗದ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಒಳಗ.
ನಮ್ಮ ಭಾಗದಾಗ ನಾ ಕಂಡಿದ್ದು ನಮ್ಗೆ ಗೊತ್ತಿದ್ದಿದ್ದು ಅಂದ್ರನ ಸುಭಾಸನಾರಣ್ಣ, ನೀರ್ಲಿಕಿರಿ ಬಲರಾಮ್ ಮಾಲಕರು.
ಹಾ ಹಾ ಹಾ
ಅದನ್ನ ಮಾರಿದ್ದು ನಮ್ಗೆ ಗೊತ್ತೈತಣ್ಣ.
ಎಷ್ಟು ಹೆಂಗ್ ಮಾರ್ಯಾರ? ಎಷ್ಟು ಎಷ್ಟಕ್ಕೆ ಮಾರಿರ್ಬೋದು?
ಅದು ಏಳು ಚಿಲ್ಲರ ಅಂತ ಮಾರ್ಕೆಟಿಗೆ ಹಾಕಿದ್ರಣ್ಣ.
ಏಳು ಲಕ್ಷ ಚಿಲ್ರ ಅಂತೇಳಿ ಗ್ರೂಪ್ನ್ಯಾಗ ಹಾಕಿದ್ದು ವಾಟ್ಸಪ್.
ಹಾಂ
ಹಾ ಹಾ ಹೈಯೆಸ್ಟ್ ಏಳು ಲಕ್ಷದ ಚಿಲ್ರ.
ಹಾಕಿದ್ರಣ್ಣ, ಅದು ಕೇಳಿದ್ದೆನ. ಹಾಂ ಚಿಲ್ರಣ್ಣ, ಎಂಟಲ್ ಬಲರಾಮಣ್ಣ.
ಅದು ನೆಕ್ಸ್ಟ್? ಹಾ, ಸೆಕೆಂಡ್
ಸೆಕೆಂಡ್ ಅದನ್ನ ಬಿಟ್ರೆ ನಾ ಕೇಳಿದ್ದೊಂದು ಕುರ್ತಕೋಟಿ ರಾಜಾಹುಲಿ ಅಂತನ, ಅದು ಆರೂವರೆ ಚಿಲ್ಲರ ಆಗಿತ್ತು.
ಅದು ಎಷ್ಟಕ್ಕೆ? ಆರು ಲಕ್ಷ ಚಿಲ್ರ. ಹಾ, ನೆಕ್ಸ್ಟ್?
ಹಾಂ ಅದೊಂದು ಕೇಳಿಯೋಣ. ಅದಾದ್ಮೇಲೆ ಹಿಂಗೆ ಕೇಳ್ಯಾರನ, ಆದ್ರೆ ಅಷ್ಟು ದೊಡ್ಡ ರೊಕ್ಕಕ್ಕೆ ಈಗ ಮಾರಿದ್ದು ಅಂದ್ರೆ ಅವ ಅಣ್ಣ ನಮ್ಮ ಭಾಗದಾಗ.
ಹ್ಮ್ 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 ಈಗ ಮೊದಲ ಹಳೇದೊಂದು ಮರಿ ಇತ್ತು, ಫಸ್ಟ್ ಫಸ್ಟ್ ಸೇಲ್ ಆಗಿತ್ತು ಅದು.
ಹಾಂ
ಇದು ನಮ್ದು ನಾಗರಮುನ್ನಳ್ಳಿದ ಯಾವ್ದದು?
ಹಾಂ ಅಣ್ಣ, ಬೆಟ್ಟದ ಹುಲಿನ
ಅದು ಎಷ್ಟು? ಅದು ಹೈಯೆಸ್ಟ್ ಅವಾಗನ?
ಹೈಯೆಸ್ಟ್ ಕೇಳಿದ್ರಂತನ ಕಲ್ಲೋಳಿ ಪೂಜಾರಿ ಮಾಲಕರು ಅವ್ರು ಕೊಡ್ಲಿಲ್ಲ ಅಂತನ.
ಹ್ಮ್
ಅವ್ರಿಗೆ ಕೊಡ್ಲಾರ್ಕಾಗಿ ಅವ್ರ ಹಂಗ ನಮ್ಮ ಮನ್ಯಾಗ ಇರಪ್ಪ ಮನಿ ಮಗ ಅಂತೇಳಿ
ಅಂದ್ರೆ ಅವ್ರು ಎಷ್ಟು ಕೊಟ್ಟು ತೊಗೊಂಬಂದಿರ ಅದನ್ನ?
ಅದನ್ನ ಆಗಿನ ಟೈಮ್ದಾಗ ಐದು ಲಕ್ಷ ಚಿಲ್ಲರ ಅಂತನ.
ಐದು ಲಕ್ಷ ಚಿಲ್ರ ಅವಾಗ ದೊಡ್ಡ ರೇಟ್ ಅನ್ನೋದು.
ಹಾಂ ಆಗಿನ ಟೈಮ್ ದೊಡ್ಡ ರೊಕ್ಕನ ಅದು.
ಹಾ, ದೊಡ್ಡ ರೇಟ್ ಅಂದ್ರೆ ಈಗಿನ ರೇಟ್ ಅಂದ್ರೆ ಎಷ್ಟು
ಈಗಿಂದ ನೋಡಿದ್ರೆ ಅದ ಡಬಲ್ ಬಿಡಣ ಅವಾಗ ಹತ್ತು ಲಕ್ಷ ಇದ್ದಂಗನ.
ಅಂದ್ರ ಹತ್ತು ಲಕ್ಷ. ಹಾ,
ಈಗಿನ ರೇಟ್ ನೋಡಿದ್ರೆ ನಾ ಅವಾಗಿನ ರೇಟ್ ಡಬಲ್ ಇದ್ದಂಗನ.
ಡಬಲ್ ಇದ್ದಂಗ.
ಹಾಂ ಅಣ್ಣ, ಚಲೋ ಅಣ್ಣ ಅದು ಟಗರ್ ಭಾಳ ಅಂದ್ರೆ ಭಾಳ ಹೆಸರು ಮಾಡೈತಣ್ಣ.
ಹಾ ಹಾ ಹೌದೌದು. ಅಂದ್ರೆ ನೆಕ್ಸ್ಟ್ ಮತ್ತೆ ಯಾವ ಮಾಡ ಮತ್ತೆ ಯಾವ ಒಳ್ಳೆ ರೇಟಿಗೆ ಸೇಲ್ ಆಗಿರ್ಬೋದು?
ಒಳ್ಳೆ ರೇಟಿಗೆ ಮಾಮೂಲಿ ಹಿಂಗೆ ದೀಡ ಯಾಡ ಹಿಂಗೆ ಹೋಗ್ಯಾವ ಹೋಗ್ಯಾವನ.
ಇನ್ನೊಂದು ಇತ್ತಲ್ಲ ಬೀಳ್ತದ ಮಾಡ್ತಾ ಬೀಳ್ತದ
ಜೀಡ ಎಡ ಹೋಗ್ಯಾವ.
ಹಾಂ ಅಣ್ಣ,
ಇತ್ತಲ್ಲ ಅದು.
ಹಾ ಹಾ ಹಾ
ಕೇಳ್ಯಾರ ನಾ ಜಗ್ ಮಂದಿ ಎಲ್ಲ ಮಾತಾಡ್ತಾರ. ನಮಗೂ ಅಂದ್ರೆ ನಾವು ಗೊತ್ತಿದ್ದಂತ ನಾ ಈಗ ನಾವು ಪರಿಚಯ ದೋಸ್ತಿ ಖಾತೆದಾಗ ಎಲ್ಲ ನೋಡಬೇಕಲ್ಲ, ಗ್ರೂಪಿಗೆ ಹಾಕಿರ್ತಾರ, ಬಿಟ್ರ ಮತ್ತು ದೋಸ್ತಿ ಒಳಗೆ ಹೇಳಿರ್ತಾರ ಇದೇ ಟಗರಿಗೆ ಮಾರ್ತೆ ಅಂತ.
ಹ್ಮ್ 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 ಇಷ್ಟಕ್ಕೆ ಸೇಲ್ ಆತಪ್ಪ ಹಿಂಗ್ ಮಾರ್ತಾ. ಹಾ ಹಾ ಹ್ಮ್ ಹ್ಮ್
ಒಟ್ಟು ನಮ್ದು ಒಂದು ಆಸೆನ, ನಾವು ಒಂದು ದೊಡ್ಡ ರೊಕ್ಕಕ್ಕರ ಮಾರ್ಬೇಕು, ಇಲ್ಲ ದೊಡ್ಡ ಹೆಸರ ಮಾಡ್ಬೇಕು ಅನ್ನೋ ಆಸೆ.
ಹ್ಮ್
ಹಾಂ ಅಣ್ಣ, ಒಟ್ಟು ಯಾಕಂದ್ರೆ ನೋಡಿದ್ರೆ ನಮ್ದು ಒಂದು ಟಗರ್ ಏ ಚಲೋ ಮೀಸಿದ್ದಪ್ಪ ಅನ್ನೋ ಹಂಗೆ ಒಟ್ಟು ರೆಡಿ ಮಾಡಾಕತ್ತೀವಿ ನಾವು.
ಹ್ಮ್ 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 ನೀವ್ ಒಂದ್ ದೊಡ್ಡ ರೇಟಿಗೆ ತಂದು ಮರಿ ಅದ ದೊಡ್ಡ ರೇಟ್ ಇನ್ನು ತಂದಿರಬಾರ್ದ, ಮುಂದೆ ತರಬಾರ್ದು.
ದೊಡ್ಡ ರೇಟ್ ಅಂದ್ರೆ ನಾ ಒಂದು ಹತ್ತು ಕೊಟ್ಟಿದ್ದೆ ನಾನು, ದೊಡ್ಡ ರೇಟ್
ಅದು ದೊಡ್ಡ ರೇಟ್. ಹಾ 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 ಅದು ಕೊಟ್ರೆ?
ಕೊಟ್ಟಿನ ನಾನು, ನನ್ನ ಗಂಟಿಗೆ ಕೊಟ್ಟಿನ.
ಹಾ ಹಾ ಹಾ
ನನ್ನ ಕುತ್ತಿಗೆ ಅಂದ್ರೆ ಸ್ವಲ್ಪ ಸಾಲದ ಟೆನ್ಷನ್ ಆತನ, ಆ ಟೆನ್ಷನ್ಕಾಗಿ ಕೊಟ್ಬಿಟ್ಟೆ ನಾನು.
ಹಾ ಹಾ
ಅಷ್ಟ ಗಂಟಿಗೆ ಕೊಟ್ಟೆ ನಾನು, ಒಂದು ಎರಡು ಕಣ ಮಾಡಿ.
ಮತ್ತೆ ರಿಟರ್ನ್ ಕೊಟ್ರಿ. ಹ್ಮ್ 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 ಒಂದೆರಡು ಕಣ ಮಾಡ್ಕೊಂಡು ಕೊಟ್ರಿ.
ಹಾಂ ಕೊಟ್ಬಿಟ್ಟೆ.
ಓಕೆ, ಒಂದ್ ಪ್ರೇಮಕ್ಕ.
ಹಾಂ
ಹಾ ಹಾ ಹಾ
ಹೇಳ
ಈಗ ಇದ್ರಾಗ ನಿಮ್ ಸಪೋರ್ಟಿಂಗ್ ಯಾವ ರೀತಿ ಆಯ್ತು?
ಸಪೋರ್ಟಿಂಗ್ ಅನ್ನಕನ ಈ ಟಗರಿ ಪಿಡಿ ಬರ್ಬೇಕಾರ ನಮ್ಮ ಅಣ್ಣಗಳನ್ನ, ನಮ್ಮ ಅಣ್ಣಾರಾತು, ನಮ್ಮ ದೋಸ್ತರಾತು, ನಮ್ಮ ತಮ್ಮಗಳಾತು, ಮೇನ್ ಸಪೋರ್ಟಿಂಗ್ ಅಂದ್ರೆ ನಮ್ಮ ಮಮ್ಮಿಯಾರದನ.
ಹ್ಮ್ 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 ಹ್ಮ್
ಅವರ ದುಡ್ಡು ಬಂಡವಾಳ ಯಾಕಂದ್ರೆ ಅವರ ಕೊಟ್ಟಾಗಲ ನಾವು ಮುಂದೆ ಮಾಡೋದು ಚಲೋ ಬರ್ತೈತೆ.
ಹೌದು.
ಹಂಗಾಗಿ ಅವ್ರು ಕೊಟ್ಟದ್ದು ಅವ್ರದ್ದು ಒಳ್ಳೆ. ನಮ್ಮ ದೋಸ್ತ ನಮ್ಮ ಊರಾಗ ನಮ್ಮ ಹುಡುಗರು ಭಾಳ ಸಪೋರ್ಟ್ ಅಣ್ಣ.
ಹ್ಮ್.
ಎದಕ್ಕೊಂದಕ್ಕೂ ಆದ್ರೂ ಕರ್ದದಕ್ಕಾಗಲಿ ಏನೇ ಆಗಲಿ ಎಲ್ಲರೂ ಓಡಿ ಬರ್ತಾವಣ್ಣ.
ಹ್ಮ್
ಭಾಳ ಅದ್ರಾಗ ಮತ್ತು ಕರ್ಲು ಕೊಪ್ಪದ ನಮ್ಮದು ನಮ್ಮ ಅಣ್ಣಾರು ಅದಾರಣ್ಣ ಮಾರುತಿ ಅಂತೇಳಿ, ಅವರು ಅಂತೂ ಭಾಳ ಸಪೋರ್ಟ್ ಮಾಡ್ತಾನೆ.
ಹ್ಮ್ ಹ್ಮ್
ಅವ ಆತು ಮ ಸವದತ್ತಿ ಮಹದೇವಣ್ಣವರು ಮತ್ತು ರಾಮದೂರ್ ಸಂಜು ಅಣ್ಣ, ಒಳ್ಳೆ ನಮ್ಮ ಕಲ್ಲಪ್ಪಣ್ಣವರು, ಆಲ್ಮೋಸ್ಟ್ ಒಂದಿಷ್ಟು ಜನ ನಮ್ಗೆ ಭಾಳ ಸಪೋರ್ಟ್ ಐತೆ.
ಹ್ಮ್ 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 ಹ್ಮ್
ಅವ್ರನ್ನ ನಮಗೆಲ್ಲ ಏನೇ ಇದ್ರೂ ಎದಕ್ಕೊಂದಕ್ಕೂ ಇಲ್ಲ ಅನ್ನಂಗಿಲ್ಲ.
ಹ್ಮ್ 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 ನಿಮ್ಮ ಸ್ನೇಹಿತರು?
ಹಾಂ, ನಮ್ಮ ಸ್ನೇಹಿತರು ಇಲ್ಲಿ ಬಾ ತೋರಿಸ್ತೀನಿ.
ಹ್ಮ್ ಇವ್ರು ಪರ್ಸು.
ಬಸ್ಸು ಅಂತಾನ, ಬಸ್ಸು ಅಣ್ಣ.
ನಮಸ್ಕಾರ ರೀ. ಬಸ್ಸು ಬಸ್ಸು ಓಕೆ.
ಹಾಂ, ನೀವು ಮುತ್ತು ಅಂತ ನೀವು, ನಮ್ಮ ಅರ್ಜುನ್ ಅಂತ.
ಹಾ ಹಾಂ ಅವ್ರಿ ಅರ್ಜುನ್.
ಹಾಂ,
ಹಾ ನಮಸ್ಕಾರ ರೀ.
ನೀವು ನಿಮ್ಮ ಪಾರು ಅಂತೇಳಿ ನಾವು.
ಮತ್ತೇನ ಹುಡುಗರು? ಫಾರೂಕ್.
ಹಾಂ,
ಬಾರಪ್ಪ ಮುಂದಕ್ಕೆ ಬಾ. ನಿನ್ನ ಹೆಸ್ರೇನ?
ಫಾರೂಕ್ ರೀ.
ಹೌದನಾ?
ಹಾಂ
ಏ ಮರಿ ಎಲ್ಲ ಭಾಳ ಇಷ್ಟ ಇಷ್ಟ ಆಗತ್ತೆ ನಿನಗೆ?
ಹಾಂ ರೀ.
ಟಗರ್ ಮರಿ ಅಂದ್ರೆ ಭಾಳ ಇಷ್ಟ ನಿನಗೆ. ಸಾಲಿ
ಭಾಳ ಇಷ್ಟ ರೀ. ಸಾಲಿ ಐತ್ರಿ, ಹದಿನೈದು ಪಾಸ್ ಆಗೈತ್ರಿ, ಈಗ ಹಚ್ಚಿಲ್ಲ ರೀ ಎಲ್ಲೂ.
ಈಗ ಹಚ್ಚಿಲ್ಲ.
ಇಲ್ಲ ರೀ.
ಓಕೆ. ಮತ್ತ ಈ ರೀತಿಯಾಗಿ ನಿಮ್ ಜೀವನ ನಡೆಯತೈತೆ.
ನಡೆಯತ್ತನ.
ಓಹೋ, ಸ್ಟೈಲ್ ನೋಡೋ ಒಂದ.
ಹ್ಞೂ.
ಹ್ಮ್.